ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಸೆಪ್ಟೆಂಬರ್ ಹದಿನಾರು ಮಂಗಳವಾರ. ದಶಮಿ ರಾತ್ರಿ ಎರಡು ಗಂಟೆ ಮೂವತ್ತಾರು ನಿಮಿಷದವರೆಗೂ ಇದೆ. ಆನಂತರ ಏಕಾದಶಿ ಆರಂಭ ಆಗುತ್ತೆ. ಆರುದ್ರ ನಕ್ಷತ್ರ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಇದೆ. ಆನಂತರ ಪುನರ್ವಸು ನಕ್ಷತ್ರ ಆರಂಭ ಆಗುತ್ತೆ. ಇವತ್ತು ವ್ಯತಿಪಾತ ಯೋಗ ಹಾಗೆ ವ ವನೀಕರಣ ಬರುತ್ತೆ. ವರಿಗ ಯೋಗ ಉಪರಿಯಾಗಿ ಇದೆ. ಈ ದಿನ ವ್ಯತಿಪಾತ ಯೋಗ ಇರೋದ್ರಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭಿಸಬಾರ್ದು. ಸಾಧ್ಯವಾದಷ್ಟು ಆರಂಭ ಮಾಡಿದ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ, ಏನೂ ತೊಂದರೆ ಇಲ್ಲ. ಹೊಸ ಕೆಲಸ ಕಾರ್ಯಗಳೇ ಇವತ್ತು ಒಳ್ಳೆಯ ದಿನ ಅಲ್ಲ. ಸಾಧ್ಯವಾದಷ್ಟು ಅದನ್ನು ಮುಂದೂಡೋದು ಒಳ್ಳೆಯದು. ಈ ಕಾರಣದಿಂದಾಗಿ ಇವತ್ತು ರಾಹುಕಾಲ ಅದರ ಬಗ್ಗೆ ಏನೂ ಹೇಳಲ್ಲ. ಇವತ್ತೇನು ಕೆಲಸ ಮಾಡಲೇಬಾರ್ದು ಅಂದಾಗ ರಾಹುಕಾಲ, ಯಮಗಂಡ ಕಾಲ ಅದರ ಒಂದು ಅವಶ್ಯಕತೆ ಕಂಡು ಬರಲ್ಲ ಅಂತ ನನ್ನ ಭಾವನೆ. ಇನ್ನು ಇಂದಿನ ರಾಶಿಯ ಬಗ್ಗೆ ಅಂದರೆ ನಮ್ಮ ಭವಿಷ್ಯದ ಬಗ್ಗೆ ಹೇಗಿದೆ ಅಂತ ಕೊಂಚ ಗಮನವನ್ನು ಹರಿಸೋಣ. ಮೇಷರಾಶಿಯವರು ಇವತ್ತು ಮುಖ್ಯವಾಗಿ ಎರಡು ಅಂಶಗಳ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಬೇಕು. ಅದರಲ್ಲಿ ಮೊದಲನೇದೇನಪ್ಪ ಅಂದರೆ ಹಣಕಾಸಿನ ವಿಚಾರ. ಇವತ್ತು ನಿಮಗೆ ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಹಣಕಾಸಿನ ಕೊರತೆ ಉಂಟಾಗಲ್ಲ. ನಿಮ್ಮ ನಿಮಗೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟು ಹಣ ಸಿಗುತ್ತೆ. ಆದರೆ ನೀವೊಂದು ತಪ್ಪನ್ನು ಮಾಡ್ತೀರಿ, ತಪ್ಪು ನಿರ್ಧಾರವನ್ನು ತಗೋತೀರಿ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ನಿಮಗೆ ಎಷ್ಟು ಆದಾಯ ಇರುತ್ತೋ ಅದಕ್ಕಿಂತ ಹೆಚ್ಚು ಖರ್ಚು ವೆಚ್ಚಗಳು ಬರುತ್ತೆ. ಈ ಕಾರಣದಿಂದ ಸ್ವಲ್ಪ ಬುದ್ಧಿವಂತಿಕೆಯಿಂದ ಹಣಕಾಸಿನ ವ್ಯವಹಾರದಲ್ಲಿ ಮುಂದುವರಿಯೋದು ಒಳ್ಳೆಯದು. ಇನ್ನು ಎರಡನೇ ಅಂಶ ಅಂದರೆ ಏನಪ್ಪ ಅಂದರೆ ನಿಮ್ಮ ಆರೋಗ್ಯದ ವಿಚಾರ. ನಿಮಗೇನಾದರೂ ಬಹುದಿನದಿಂದ ಕಾಡುತ್ತಿದ್ದ ಆರೋ ಅನಾರೋಗ್ಯ ಅಂದರೆ ದೊಡ್ಡ ದೊಡ್ಡ ವಿಚಾರವನ್ನು ಭಾವಿಸಬೇಡಿ. ಉದಾಹರಣೆ ನೆಗಡಿ, ಕೆಮ್ಮು, ಜ್ವರ ಇಂಥವೇನಾದರೂ ಇದ್ದರೆ ಒಳ್ಳೆ ವೈದ್ಯರನ್ನು ಭೇಟಿ ಮಾಡೋದು ಒಳ್ಳೆಯದು. ಅದು ಇಲ್ಲವರೆ ಸ್ವಲ್ಪ ಅದು ಹೆಚ್ಚಿನ ಒಂದು ತೊಂದರೆಯನ್ನು ನೀಡುವಂತಹ ಸಾಧ್ಯತೆಗಳಿವೆ. ಆ ನಂತರ ಕುಟುಂಬದಲ್ಲಿ ನಿಮ್ಮ ನಡೆನುಡಿ ಸರಿಯಾದ ಹಾದಿಯಲ್ಲೇ ಇರುತ್ತೆ. ನೀವು ಯಾವುದೇ ಒಂದು ಕೆಲಸ ಕೈ ಹಾಕಿದರೂ ಅದು ಸರಿಯಾದ ಮಾದರಿಯಲ್ಲಿರುತ್ತೆ, ಏನು ತೊಂದರೆ ಇಲ್ಲ. ಆದರೆ ಏನಪ್ಪ ಮಾಡ್ತಾರೆ ಅಂದರೆ ನಿಮ್ಮ ಕುಟುಂಬದ ಸದಸ್ಯರು ನಿಮ್ಮ ಮ ನಡೆನುಡಿಯ ಬಗ್ಗೆ ಸ್ವಲ್ಪ ಅಪಾರ್ಥ ಕಲ್ಪಿಸ್ಕೋತಾರೆ. ಯಾಕೆಂದರೆ ಅವರ ಯೋಚನಾ ಹಾದಿ ಬೇರೆ ಇರುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಇವತ್ತು ಸ್ವಲ್ಪ ಅಸಮಾಧಾನದ ಒಂದು ಸನ್ನಿವೇಶ ಎದುರಾಗತ್ತೆ. ಸಾಧ್ಯವಾದಷ್ಟು ಸಹನೆಯಿಂದ ಇರಿ, ಇನ್ನು ಸಾಧ್ಯ ಆದರೆ ಮೌನವಾಗಿರಿ, ಎಲ್ಲ ಒಳ್ಳೆಯದಾಗತ್ತೆ. ಕಿರುಪ್ರವಾಸ ಕೈಗೊಳ್ಳೋ ಸಾಧ್ಯತೆಗಳು ನಿಚ್ಚಳವಾಗಿ ಕಾಣ್ತಾ ಇದೆ. ನಿಮ್ಮ ದಾಂಪತ್ಯ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದು ಪರಿಹಾರಗೊಳ್ಳುತ್ತೆ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ, ಎಚ್ಚರಿಕೆ ಇರಲಿ ಅಷ್ಟೆ. ವೃಷಭ ರಾಶಿಯವರು ಈ ದಿನ ಯಾರೊಬ್ಬರ ಮೇಲೂ ಒಂದು ನಂಬಿಕೆಯನ್ನು ಇಡಲ್ಲ. ಅಷ್ಟು ಮಾತ್ರ ಅಲ್ಲ, ಯಾವುದೇ ಹೊಸ ಕೆಲಸ ಕಾರ್ಯಗಳನ್ನು ಇವತ್ತು ಆರಂಭ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲೂ ಸಹ ಇರಲ್ಲ. ಹಾಗಾದರೆ ಇವತ್ತು ಅವ್ರಿಗೇನು ರೆಸ್ಟ್ ಬೇಕಿರಲ್ಲ, ಅಂದರೆ ವಿಶ್ರಾಂತಿ ತಗೋಬೇಕು ಅನ್ನೋ ಒಂದು ಮನಸ್ಸಿರಲ್ಲ. ಆದರೆ ಪ್ರಯಾಣ ಅವರ ಮನಸ್ಸಿಗೆ ಇಷ್ಟ ಆಗದೆ ಹೋದರೂ ಮಾಡಬೇಕಾಗತ್ತೆ, ಅದರಲ್ಲೂ ದೂರದ ಪ್ರಯಾಣ. ಇನ್ನು ಮತ್ತೊಂದು ವಿಚಾರ, ನಿಮ್ಮ ಕೆಲಸ ಕಾರ್ಯಗಳನ್ನು ಮರೆತು ಬೇರೆಯವರಿಗೆ ಅನಿವಾರ್ಯವಾಗಿ ನೀವು ಇವತ್ತು ಸಹಾಯವನ್ನು ಮಾಡ್ತೀರಿ. ನಿಮ್ಮ ಮನಸ್ಸಿನಲ್ಲಿರೋ ಪ್ರತಿಯೊಂದು ಚಿಂತನೆಗಳು ಅಥವಾ ಯೋಚನೆಗಳು, ಯೋಜನೆಗಳು ಕೈಗೂಡುತ್ತವೆ. ಆದರೆ ಒಂಟಿಯಾಗಿ ಹೆಚ್ಚಿನ ಆತ್ಮವಿಶ್ವಾಸದಿಂದ ಮುಂದುವರೆದರೆ ಸ್ವಲ್ಪ ತೊಂದರೆಯನ್ನು ಅನುಭವಿಸ್ತೀರಿ. ಈ ಕಾರಣದಿಂದ ಕೇವಲ ನಿಮ್ಮ ಸ್ನೇಹಿತರು ಅಂತಲ್ಲ, ನಿಮ್ಮ ಸಹೋದ್ಯೋಗಿಗಳು ಅಂತಲ್ಲ, ಅಥವಾ ನಿಮ್ಮ ಕುಟುಂಬ ವರ್ಗದವರು ಅಂತಲ್ಲ, ನಿಮ್ಮ ಸುತ್ತಮುತ್ತಲಿನ ಜನರ ವಿಶ್ವಾಸವನ್ನು ಸುಲಭವಾಗಿ ಗಳಿಸ್ತೀರಿ. ಅವರ ಸಹಾಯವನ್ನು ತಗೊಂತು ಅಂದರೆ ನಿಮಗೆ ಯಾವುದೇ ರೀತಿಯ ತೊಂದರೆ ಕಂಡುಬರಲ್ಲ. ನಿಮ್ಮ ಪ್ರತಿಯೊಂದು ಕೆಲಸದಲ್ಲೂ ಸುಲಭವಾಗಿ ಯಶಸ್ಸನ್ನು ಕಾಣಿಸ್ಬೋದು. ಮತ್ತೊಂದು ವಿಚಾರ, ನಿಮ್ಮ ಮನಸ್ಸಿಗೆ ತುಂಬ ಅವಶ್ಯಕತೆ ಇದೆ ಅಂತ ಅನಿಸಿದರೆ ಉದ್ಯೋಗವನ್ನು ಬ ಬದಲಿಸುವ ಬಗ್ಗೆ ಯೋಚನೆ ಮಾಡ್ಬೋದು. ಅಂದರೆ ಇವತ್ತೇ ಚೇಂಜ್ ಮಾಡಿಬಿಡೋಕ್ಕಾಗಲ್ಲ. ಏನಪ್ಪ ಅಂದರೆ ಇವತ್ತು ಅದಕ್ಕೆ ಅಂಕಿತ ಹಾಕ್ಬೋದು, ಯಾರನ್ನಾದ್ರು ಭೇಟಿ ಮಾಡೋದು ಅಥವಾ ಇಂಟರ್ವ್ಯೂ ಇದ್ದರೆ ಇಂಟರ್ವ್ಯೂ ಹೋಗೋದು, ಅದನ್ನು ಮಾಡ್ಬೋದು. ಅದು ಮುಂದ ಮುಂದಿನ ದಿನಗಳಲ್ಲಿ ಒಂದು ಸಕಾರಾತ್ಮಕ ಬೆಳವಣಿಗೆಯಾಗಿ ಬರುತ್ತೆ. ಏಕೆಂದರೆ ಇವಾಗ ಇಂಟರ್ವ್ಯೂ ಅಂದರೆ ಒಂಥರ ಮೆಗಾ ಸೀರಿಯಲ್ ಅಲ್ವಾ, ಆದ್ದರಿಂದ ಈ ಮಾತು ಹೇಳ್ತೀನಿ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದಾಯದಲ್ಲಿ ಯೋಚನೆಯೇ ಬೇಡ, ಉತ್ತಮ ಆದಾಯ ಇರುತ್ತೆ. ನೀವು ಸುಲಭವಾಗಿ ಇರುವ ಹಣವನ್ನು ಖರ್ಚು ಮಾಡೋದೇ ಇಲ್ಲ. ಮಿಥುನ ರಾಶಿಯವರು ಇವತ್ತು ಇವರ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ತಳಮಳ ಇರುತ್ತೆ ಅಥವಾ ಯಾವುದೋ ಒಂದು ವಿಚಾರದ ಬಗ್ಗೆ ಯೋಚನೆ ಇರುತ್ತೆ. ಈ ವಿಚಾರ ವಿಚಾರ ಯಾರಿಗೆ ಸಂದ ಸಂಬಂಧಿಸಿದ್ದು ಅಂದರೆ ಇವರ ಮಕ್ಕಳಿಗೆ ಸಂಬಂಧಿಸಿದ್ದು ಅಥವಾ ಇವರ ವೃತ್ತಿಗೆ ಸಂಬಂಧಪಟ್ಟಿದ್ದು. ಇಲ್ಲೇನಾಗುತ್ತೆ, ಮುಖ್ಯವಾಗಿ ಮಕ್ಕಳ ಉದ್ಯೋಗದ ಬಗ್ಗೆ ಅನಾವಶ್ಯಕವಾದಂತಹ ವಾದ ವಿವಾದಗಳು, ಋಣಾತ್ಮಕ ತಿರುವುಗಳು ಕಂಡುಬರುತ್ತೆ. ಅದರಿಂದ ಮಕ್ಕಳಿಗೆ ಮತ್ತೊಂದು ಉದ್ಯೋಗದ ಅವಶ್ಯಕತೆ ಇರುತ್ತೆ. ಇದ್ರ ಬಗ್ಗೆ ಯೋಚನೆ. ಮತ್ತೊಂದು ವೃತ್ತಿ ಕ್ಷೇತ್ರ. ಇವರಿಗೆ ಬೇರೆಯವರ ಅಧಿಕಾರದಲ್ಲಿ ಕೆಲಸವನ್ನು ನಿರ್ವಹಿಸಿ ಮನಸ್ಸಿಗೆ ತುಂಬ ಬೇಸರವಾಗಿರುತ್ತೆ. ಆದ್ದರಿಂದ ಸ್ವಂತ ಉದ್ದಿಮೆಯನ್ನು ಆರಂಭಿಸೋದಕ್ಕೆ ನಿಶ್ಚಯ ಮಾಡ್ತಾರೆ. ಒಂದು ವೇಳೆ ದೊಡ್ಡ ಮಟ್ಟದ ಉದ್ದಿಮೆ ಅಲ್ಲ ಅಂದರೆ ಸಣ್ಣ ಪ್ರಮಾಣದ ವ್ಯಾಪಾರ ವ್ಯವಹಾರಗಳು. ಇವರ ಸ್ವಂತ ಬುದ್ಧಿಯ ಮೇಲೆ ಈ ಒಂದು ಕೆಲಸ ಕಾರ್ಯಗಳು ಅವಲಂಬಿತವಾಗಿರುತ್ತೆ. ಯಾವುದೇ ಒಂದು ತೊಂದರೆ ಇರಲ್ಲ. ಆದರೆ ಒಂದೇ ಒಂದು ಮುಖ್ಯವಾದ ವಿಚಾರ, ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಬದಲಾಯಿಸೋದಕ್ಕೆ ಹೋಗಬೇಡಿ. ಎರಡನೇದು, ಅತಿಯಾದ ಬುದ್ಧಿವಂತಿಕೆ ಒಳ್ಳೆಯದಲ್ಲ. ತುಂಬ ಬುದ್ಧಿ ಇರುತ್ತೆ, ಎಂತಹ ಸಮಸ್ಯೆ ಬಂದರೂ ಕೂಡ ಅದಕ್ಕೆ ಸೂಕ್ತವಾದಂತಹ ಪರಿ ಪರಿಹಾರವನ್ನು ಕಂಡುಹಿಡಿಯುವ ಒಂದು ಛಲ ಮತ್ತು ಪ್ರತಿಭೆ ಇರುತ್ತೆ. ಆದರೆ ಅತಿಯಾದ ಆತ್ಮವಿಶ್ವಾಸ ಬೇಡ. ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದಿರಿ. ರಾಜಕೀಯ ನಾಯಕರಿಗೆ ಅಥವಾ ಜನ ಸೇವೆಯಲ್ಲಿ ನಿರತರಾದವರಿಗೆ ವಿಶೇಷವಾದಂತಹ ಗೌರವ ಪ್ರತಿಷ್ಠೆ ಲಭಿಸುತ್ತೆ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಅಂತ ಹೇಳೋಕ್ಕಾಗದವರು ಇವರಿಗೆ ಅವಶ್ಯಕತೆ ಇದ್ದಷ್ಟು ಆದಾಯ ಸಿಗುತ್ತೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಉತ್ತಮ ಆರೋಗ್ಯ ಆಗುತ್ತೆ. ಕಟಕ ರಾಶಿಯವರು, ಇವರ ಮನಸ್ಸು ಹಾಲಿನಷ್ಟು ಒಳ್ಳೆಯದು. ಹಾಲೆಷ್ಟು ಶುಭ್ರವಾಗಿ ನಮ್ಮ ಕಣ್ಣಿಗೆ ಕಾಣುತ್ತೋ ಅಷ್ಟೇ ಶುಭ್ರವಾದ ಮನಸ್ಸು. ಆದರೆ ಇವರ ಮಾತು, ಇವರ ಮನಸ್ಸಿನಲ್ಲಿ ಇರುವ ವಿಚಾರ ಒಂದು, ಮಾತಿನ ರೂಪದಲ್ಲಿ ಬರೋ ವಿಚಾರ ಒಂದು. ಈ ಕಾರಣದಿಂದ ಇವರದು ಒಂದು ರೀತಿಯಲ್ಲಿ ದ್ವಂದ್ವ ನಿಲುವಾಗುತ್ತೆ. ಈ ಇವಾಗ ಏನಾಗುತ್ತೆ, ಇವರ ಆತ್ಮೀಯರಾಗ್ಬೋದು ಅಥವಾ ಕುಟುಂಬದ ಸದಸ್ಯರಾಗ್ಬೋದು, ಇವರ ಜೊತೆ ಮಾತುಕತೆಯನ್ನು ನಡೆಸಿದಾಗ ಇವರ ಮೇಲೆ ಒಂದು ರೀತಿಯ ಸಂದೇಹ ಉಂಟಾಗುತ್ತೆ. ಯಾವ ರೀತಿಯ ಸಂದೇಹ ಅಂದರೆ, ಇವರ ಕೈಯಲ್ಲಿ ಇರುವ ಜವಾಬ್ದಾರಿಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಈ ಕಾರಣದಿಂದ ಒಂದು ಆ ದೈವಾನುಗ್ರಹದಿಂದ ದೊರೆತ ಅತಿ ಮುಖ್ಯವಾದಂತಹ ಜವಾಬ್ದಾರಿಯನ್ನು ಬೇರೆಯವರಿಗೆ ಒಪ್ಪಿಸಬೇಕಾಗತ್ತೆ. ಈ ಕಾರಣದಿಂದ ನಿಮ್ಮ ಮನಸ್ಸಿಗೆ ಒಂದು ರೀತಿ ಬೇಸರ ಇರುತ್ತೆ, ಮತ್ತೊಂದು ಮಾನಸಿಕ ಒತ್ತಡ ಸಹ ಉಂಟಾಗುತ್ತೆ. ಯಾಕೆಂದರೆ ಒಂದು ರೀತಿ ಇದನ್ನು ಅವಮಾನ ಅಂತ ನೀವು ಪರಿಗಣಿಸ್ತೀರಿ. ಇನ್ನು ದಂಪತಿಗಳ ನಡುವೆ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಅಥವಾ ಮನೆ ಇಲ್ಲ ಜಮೀನನ್ನು ಕೊಳ್ಳುವ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಈ ಭಿನ್ನಾಭಿಪ್ರಾಯ ಹೇಗಿರುತ್ತಪ್ಪ ಅಂದರೆ, ಇಲ್ಲಿ ಗಂಡನೂ ಸೋರಲ್ಲ, ಅಲ್ಲಿ ಹೆಂಡತಿನೂ ಸೋರಲ್ಲ. ಇವರಿಗೆ ದೊರೆತ ಅವಕಾಶವನ್ನು ಬೇರೆಯವರು ಪಲ್ ಬಳಸ್ಕೋತಾರೆ. ಅದು ಇವರು ಯಾವುದೋ ಒಂದು ಮನೆ ನೋಡಿರ್ತಾರೆ, ಎರಡು ಮನೆ ನೋಡಿರ್ತಾರೆ. ಹೆಂಡ್ತಿಗೊಂದು ಮನೆ ಇಷ್ಟ ಆಗುತ್ತೆ ಉದಾಹರಣೆಗೆ, ಗಂಡಗೊಂದು ಮನೆ ಇಷ್ಟ ಆಗುತ್ತೆ. ಇವರಿಬ್ಬರು ಜಗಳದಲ್ಲಿ ಏನಾಗುತ್ತೆ, ಆ ಎರಡು ಮನೆಯೂ ಇವ್ರಿಗೆ ಸಿಗಲ್ಲ, ಬೇರೆಯವರು ಕೊಂಡ್ಕೊಂಡು ಹೋಗಿರ್ತಾರೆ. ಆದ್ದರಿಂದ ಮುಖ್ಯವಾಗಿ ದಂಪತಿಗಳು ಒಮ್ಮತದಿಂದ ನಿರ್ಧಾರವನ್ನು ತಗೊಂಡ್ರೆ ಇವತ್ತು ತುಂಬ ಒಳ್ಳೆಯ ದಿನ ಆಗಿ ಕಂಡುಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಸಿಂಹರಾಶಿಯವರು ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ದರೂ ಕೂಡ ಸ್ವತಂತ್ರವಾಗಿ ಏಕಾಂಗಿಯಾಗಿ ಅದನ್ನು ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾರೆ. ಬೇರೆಯವರ ಸಹಾಯ ಅಲ್ಲ, ಬೇರೆಯವರ ಒಂದು ಸಲಹೆಯನ್ನು ಸಹ ಇವರು ಇವತ್ತು ಒಪ್ಪಲ್ಲ. ಯಾವಾಗ ಇವರು ಒಂದು ರೀತಿ ಆತ್ಮವಿಶ್ವಾಸ ಇದ್ದರೂ ಕೂಡ ನಾನೇ ದೊಡ್ಡವನು, ನಾನು ಮಾಡೋದೇ ಸರಿ ಅನ್ನೋ ಭಾವನೆಯಿಂದ ತಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿತಾರೋ, ಇವರ ಸುತ್ತಮುತ್ತಲಿನ ಜನ ಏನು ಮಾಡ್ತಾರೆ, ಇವರಿಂದ ದೂರ ಸರಿತಾರೆ. ಈ ಕಾರಣದಿಂದ ಇವರಿಗೆ ಇವತ್ತು ಏಕಾಂಗಿತನ ತುಂಬ ಕಾಡುತ್ತೆ. ತಮ್ಮ ತಪ್ಪಿನ ಅರಿವಾಗುತ್ತೆ, ಈ ರೀತಿ ಮಾಡಬಾರ್ದಿತ್ತು ಅಂತ. ಆ ನಂತರ ಏನು ಮಾಡ್ತಾರೆ, ಬೇರೆಯವರ ಸಹಾಯ ಮತ್ತು ಸಹಕಾರವನ್ನು ಬಯಸ್ತಾರೆ. ಆದರೆ ಬೇರೆಯವರು ಆ ಒಂದು ಯಾವುದೇ ವಿಚಾರದಲ್ಲಿ ಇವರ ನೆರವಿಗೆ ಬರೋದಿಲ್ಲ. ಇದು ಮುಖ್ಯವಾದಂತಹ ವಿಚಾರ. ಆದ್ದರಿಂದ ನಿಮ್ಮ ನಡಿಗೆಯಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ. ಒಂದು ವೇಳೆ ಆದಾಯ ಕಮ್ಮಿ ಇದ್ದರೂ ಕೂಡ ನಿಮಗೆ ಹಣಕಾಸಿನ ಕೊರತೆ ಕಂಡುಬರಲ್ಲ. ಯಾಕೆಂದರೆ ಹಣವನ್ನು, ಇರುವ ಹಣವನ್ನು ಹೇಗೆ ಖರ್ಚು ಮಾಡಬೇಕು ಅನ್ನೋ ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿ ಕಂಡುಬರುತ್ತೆ. ಮತ್ತೊಂದು, ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಉನ್ನತ ಮಟ್ಟದ ವಿದ್ಯಾಭ್ಯಾಸ ಇವರಿಗೆ ಲಭಿಸುತ್ತೆ. ಇದಕ್ಕೆ ಗುರು ಹಿರಿಯರ ಮತ್ತು ಈ ತಮ್ಮ ಶಿಕ್ಷಕರ ಪೂರ್ಣ ಮಾರ್ಗದರ್ಶನ ಸಿಗುತ್ತೆ. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ಇರುತ್ತೆ.
ಕನ್ಯಾ ರಾಶಿಯವರು ಇವತ್ತು ಒಂದು ಸ್ಥಿರವಾದ ಮನಸ್ಥಿತಿಯಲ್ಲಿ ಇರಲ್ಲ. ಒಂದು ಆತ್ಮವಿಶ್ವಾಸ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲೇ ಇರುತ್ತೆ. ಏನು ಮಾಡ್ತೀರಪ್ಪ ನೀವು ಇವತ್ತು ಅಂದರೆ, ಯಾವುದೋ ಒಂದು ಕೆಲಸ ಕಾರ್ಯಗಳಲ್ಲಿ ಬೇರೆಯವರನ್ನು ಒಂದು ಅವರ ರೀತಿ ನೀತಿಯನ್ನು ಅನುಸರಿಸದೆ ಸ್ವೀಕರಿಸದೆ ನಿಮ್ಮ ಸ್ವಂತ ಬುದ್ಧಿಯನ್ನು ಪ್ರಯೋಗ ಮಾಡ್ತೀರಿ. ಇಲ್ಲೇನಾಗುತ್ತೆ, ಯಾವಾಗ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅತಿಯಾದ ಒಂದು ಈ ಆಸಕ್ತಿಯನ್ನು ತೋರ್ತೀರಿ, ಆವಾಗ ಕೆಲವೊಂದು ತಪ್ಪುಗಳು ನಡೆಯುತ್ತೆ. ಆ ತಪ್ಪಿನ ಅರಿವು ನಿಮಗಾಗತ್ತೆ. ಆದರೆ ಅಷ್ಟರಿಗೆ ಕಾಲ ಮಿಂಚೋಗಿರುತ್ತೆ. ಈ ಕಾರಣದಿಂದ ಮೊದಲನೇದಾಗಿ ನೀವು ಸ್ವಲ್ಪ ಆತುರ ಪಡಬಾರ್ದು. ಎರಡನೇದು, ತೆಗೆದುಕೊಂಡ ತೀರ್ಮಾನವನ್ನು ಸರಿಪಡಿಸ್ಕೊಂಬೋದು ಅಥವಾ ಬದಲಾಯಿಸೋದ್ರ ಬದಲು ನೀವೇನಪ್ಪ ಮಾಡಬೇಕು ಅಂದರೆ, ಕೆಲಸ ಕಾರ್ಯಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಅದು ಇವತ್ತಿನ ವಿಚಾರದಲ್ಲಿ ತುಂಬ ಮುಖ್ಯ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಅನಿರೀಕ್ಷಿತವಾದಂತಹ ಖರ್ಚು ವೆಚ್ಚಗಳು ಬರುತ್ತೆ. ನಿಮ್ಮ ವಿದ್ಯಾಭ್ಯಾಸದ ವಿಚಾರಕ್ಕೆ ಬಂದಾಗ ನಿಮ್ಮ ವಿದ್ಯೆಗೆ ತಕ್ಕಂತಹ ಉದ್ಯೋಗ ಸಿಗಲ್ಲ, ಆದ್ದರಿಂದ ಬೇಸರ ಉಂಟಾಗುತ್ತೆ. ಉದ್ಯೋಗವನ್ನು ಬದಲಿಸುವ ಒಂದು ತೀರ್ಮಾನಕ್ಕೆ ಬರ್ತೀವಿ. ಆತ್ಮೀಯರ ಸಹಾಯದಿಂದ ಉದ್ಯೋಗ ಸಹ ಸಿಗುತ್ತೆ, ತೊಂದರೆ ಇಲ್ಲ. ಒಟ್ಟಾರೆ ಇವತ್ತಿನ ಕೆಲಸ ಕಾರ್ಯಗಳ ಬಗ್ಗೆ ಎಚ್ಚರಿಕೆ ಇರಲಿ, ಅದು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ಬೇರೆಯವರನ್ನು ನಂಬಿದರೆ, ಅಂದರೆ ನಂಬೋದು ಅಂದರೆ ಹೇಗಪ್ಪ ಅಂದರೆ, ಯಾರೋ ದುಡ್ಡು ಕೊಡ್ತೀನಿ ನಿಮಗೆ ಅಂತ ಹೇಳಿರ್ತಾರೆ, ಅದನ್ನು ನಂಬಿಕೊಂಡು ನೀವು ಹೊಸ ವ್ಯವಹಾರ ಮಾಡಿದ್ರೆ ಕಷ್ಟಕ್ಕೆ ಸಿಕ್ಕಾಕೋತೀರಿ. ಎಚ್ಚರಿಕೆ ಇರಲಿ. ಉತ್ತಮ ಆರೋಗ್ಯ ಇರುತ್ತೆ, ಆರೋಗ್ಯದ ಬಗ್ಗೆ ಯಾವುದೇ ಯೋಚನೆ ಬೇಡ. ತುಲಾರಾಶಿಯವರು ಏನು ಮಾಡ್ತಾರೆ ಇವತ್ತು? ಪ್ರತಿಯೊಂದು ಕೆಲಸ ಕಾರ್ಯಗಳು ಇವರಿಗೆ ಇಷ್ಟವಾಗುವಂತೆ ನಡೆಯುತ್ತೆ, ಅದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಆದರೆ ಇವರು ಯಾವುದೇ ವಿಚಾರವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಬಲ್ಲ, ಯಾವುದೇ ವ್ಯಕ್ತಿಯನ್ನು ಸರಿಯಾಗಿ ಅರ್ಥ ಮಾಡ್ಕೊಂಬಲ್ಲ. ಇದರಿಂದ ಅನಾವಶ್ಯಕವಾಗಿ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಈ ಮಾನಸಿಕ ಒತ್ತಡಕ್ಕೆ ಒಳಗಾಗೋ ಕಾರಣ ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಂಡುಬರುತ್ತೆ. ಈ ಕಾರಣದಿಂದ ಸಾಧ್ಯವಾದಷ್ಟು ಸಮಯಕ್ಕೆ ತಕ್ಕಂತೆ, ಅಂದರೆ ಸಮಯಕ್ಕೆ ಹೊಂದಿಕೊಂಡು ನಡೆತು ಅಂದರೆ ನಿಮಗೆ ಇವತ್ತು ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ.
ಕುಟುಂಬದಲ್ಲಿ ಪ್ರತಿಯೊಬ್ಬರ ವಿಚಾರನೂ ಬೇರೆ ಇರುತ್ತೆ, ಪ್ರತಿಯೊಬ್ಬರ ಯೋಚನೆಯೂ ಬೇರೆ ಇರುತ್ತೆ. ಈ ಕಾರಣದಿಂದ ಏನಪ್ಪ ಆಗತ್ತೆ ಅಂದರೆ, ಇವೆಲ್ಲ ಅಂಶಗಳು ನಿಮ್ಮ ಸ್ವಂತ ಕೆಲಸ ಕಾರ್ಯಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ. ಆದ್ದರಿಂದ ಏನು ಮಾಡ್ತೀರಿ, ಕುಟುಂಬದಲ್ಲಿ ಅಂದರೆ ಕುಟುಂಬದ ಸದಸ್ಯರ ಜೊತೆ ಇವತ್ತು ಜಾಸ್ತಿ ಹೊತ್ತಿರಲ್ಲ, ಬೇರೆ ಕಡೆ ಹೋಗ್ತೀರಿ. ಅಂದರೆ ಒಂಟಿಯಾಗಿರೋದಕ್ಕೆ ಇಷ್ಟಪಡ್ತೀರಿ. ಉದ್ಯೋಗ ಸ್ಥಾನದಲ್ಲಿ ಮಾತ್ರ ಸಹೋದ್ಯೋಗಿಗಳ ಸಹಾಯ ಸಿಗದೆ ಹೋದರೂ ಉತ್ತಮ ಸಹಕಾರ ಸಿಗುತ್ತೆ. ಅಂದರೆ ಅವರಾಗ ಅವರು ಬರೋದು, ನಿಮಗೆ ಏನಾರು ಒಂದು ಸಜೆಷನ್ ಕೊಡೋದು, ನಿಮ್ಮ ಕೆಲಸದಲ್ಲಿ ಅವರು ಬಂದು ನಾನು ಮಾಡ್ತೀನಿ ಅಂತ ಇಂಟರ್ಫಿಯರ್ ಆಗೋದು, ಅವೆಲ್ಲ ಏನಿರಲ್ಲ. ಆದ್ದರಿಂದ ಈ ದಿನ ನೆಮ್ಮದಿ ಇರುತ್ತೆ. ಆ ನೆಮ್ಮದಿಯನ್ನು ನೀವೇ ಕಂಡ್ಕೋಬೇಕಾಗತ್ತೆ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ನಿಮ್ಮ ಮಕ್ಕಳ ಸಲುವಾಗಿ ಸ್ವಲ್ಪ ಹೆಚ್ಚಿನ ಹಣದ ಅವಶ್ಯಕತೆ ಇರುತ್ತೆ. ಅವರ ವಿದ್ಯಾಭ್ಯಾಸ ಆಗ್ಬೋದು ಅಥವಾ ಅವರಿಗೆ ಸಂಬಂಧಪಟ್ಟಂತಹ ಉದ್ಯೋಗ ಇರ್ಬೋದು. ಅಂದರೆ ವಿದ್ಯಾಭ್ಯಾಸ ಮುಗಿದವರು ಉದ್ಯೋಗವನ್ನು ಕೊಡಿಸೋದು ತಂದೆ ತಾಯಿಯ ಕರ್ತವ್ಯ. ಅದಕ್ಕೆ ಸ್ವಲ್ಪ ಮನಸ್ಸಿನಲ್ಲಿ ಯಾವುದೋ ಯೋಚನೆ ಅಥವಾ ಚಿಂತೆ ಅನ್ನೋದು ಇದ್ದೇ ಇರುತ್ತೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಒಳ್ಳೆಯದಿದೆ. ವೃಶ್ಚಿಕ ರಾಶಿಯವರು ಇವರು ಏನು ಮಾಡ್ತಾರಪ್ಪ ಇವತ್ತು ಆರಂಭದಲ್ಲಿ ಅಂದರೆ, ನಾನು ಮಾಡೋದೇ ಸರಿ, ನಾನು ಹೇಳೋದೇ ಸರಿ ಅನ್ನೋ ಒಂದು ಮನಸ್ಥಿತಿಗೆ ಒಗ್ಗೋಗ್ತಾರೆ. ಬೇರೆಯವರೆಲ್ಲರೂ ಇವರಿಗೆ ಸಹಾಯ ಮಾಡೋದಕ್ಕೆ ಬರ್ತಾರೆ, ಇವರ ರೀತಿ ನೀತಿನ ಒಪ್ಪೋದಕ್ಕೆ ಬರ್ತಾರೆ. ಆದರೆ ಇವರು ಬೇರೆಯವರಲ್ಲಿರೋ ಆ ತಪ್ಪನ್ನು ಕಂಡು ಹಿಡಿದು ಆ ತಪ್ಪನ್ನು ಎತ್ತಿ ಆಡ್ತಾರೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಈ ಕುಟುಂಬದಲ್ಲಿ ಒಂದು ನೆಮ್ಮದಿಯ ವಾತಾವರಣ ಇವತ್ತು ಕಂಡುಬರಲ್ಲ. ಇವರಿಗೆ ಅನಾವಶ್ಯಕವಾಗಿ ಮನಸ್ಸಿನಲ್ಲಿ ಯಾವುದಾದರೊಂದು ವಿಚಾರದಲ್ಲಿ ಚಿಂತೆ ಅನ್ನೋದಿರುತ್ತೆ. ಬರೀ ಇವರು ಕುಟುಂಬದಲ್ಲಿ ಮಾತ್ರ ಈ ತಪ್ಪನ್ನು ಮಾಡಲ್ಲ, ಉದ್ಯೋಗ ಕ್ಷೇತ್ರದಲ್ಲಿ ಸಹ ಈ ತಪ್ಪನ್ನು ಮಾಡ್ತಾರೆ. ಇವರೇನು ಮಾಡ್ತಾರಪ್ಪ ಅಂದರೆ, ಉದ್ಯೋಗ ಕ್ಷೇತ್ರದಲ್ಲಿ ಬೇರೆಯವರ ಕೆಲಸ ಕಾರ್ಯಗಳಲ್ಲಿ ಇವರು ಇಂಟರ್ಫಿಯರ್ ಆಗ್ತಾರೆ. ಇವರು ಹೋಗಿ ಅವ್ರಿಗೆ ಸಹಾಯ ಮಾಡೋಕ್ಕೆ ಹೋಗ್ತಾರೆ. ಇಲ್ಲೇನಾಗುತ್ತೆ, ಇವರ ಮನಸ್ಸು ಒಳ್ಳೆಯದೇ, ಅವರ ಕೆಲಸ ಕಾರ್ಯದಲ್ಲಿ ಕಾರ್ಯದಲ್ಲಿ ಇವರ ಒಂದು ಈ ನಿರ್ಧಾರಗಳಿಂದ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಈ ಕಾರಣದಿಂದ ನೀವು ಎಲ್ಲೇ ಇದ್ದರೂ ಕೂಡ ಈ ದಿನ ಮಾತ್ರ ಸ್ವಲ್ಪ ಒತ್ತಡದ ಸನ್ನಿವೇಶ ಉಂಟಾಗುತ್ತೆ.
ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭ ಇದೆ. ಯಾವುದೋ ಒಂದು ಹಳೆಯ ವ್ಯಾಪಾರ ವ್ಯವಹಾರ ನಿಮ್ಮ ಒಂದು ಜವಾಬ್ದಾರಿಗೆ ಬರುತ್ತೆ. ಅದು ಮನೆತನಕ್ಕೆ ಸಂಬಂಧಪಟ್ಟಿದ್ದು. ಅದನ್ನು ಸುಗಮವಾಗಿ ನಡೆಸಿಕೊಂಡು ಹೋಗ್ತೀರಿ. ಇದರಿಂದ ಉತ್ತಮ ಆದಾಯ ಇರುತ್ತೆ, ಆರ್ಥಿಕ ಪ್ರಗತಿ ಸಹ ಕಂಡುಬರುತ್ತೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಆದರೆ ಅತಿಯಾಗಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಮಾನಸಿಕ ಒತ್ತಡ ಒಳ್ಳೆಯದಲ್ಲ ನಿಮಗೆ ಇವತ್ತು. ಧನುರಾಶಿಯವರಿಗೆ ಕುಟುಂಬದಲ್ಲಿ ಇವತ್ತು ಒಂದು ಸಂತೋಷಕರ ಘಟನೆಯೊಂದು ನಡೆಯುತ್ತೆ. ಯಾವುದೋ ಒಂದು ಕೆಲಸವನ್ನು ನಡೀತಾ ಇರುತ್ತೆ. ಆದರೆ ನೀವು ಆ ಸಂತೋಷವನ್ನು ಸವಿಯೋದಕ್ಕೆ ಸಾಧ್ಯ ಆಗಲ್ಲ. ಕಾರಣ ಏನಪ್ಪ ಅಂದರೆ ನೀವು ನಿಮ್ಮದೇ ಆದ ಲೋಕದಲ್ಲಿ ಇರ್ತೀರಿ, ನಿಮ್ಮದೇ ಆದ ಯೋಚನೆಯಲ್ಲಿ ಇರ್ತೀರಿ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ಈ ನಿಮ್ಮ ಬೇಸರ ಕೇವಲ ನಿಮ್ಮದಾಗಿರಲ್ಲ, ಅದು ಎಲ್ರಿಗೂ ಸೇರೋ ಸೇರಿಬಿಡುತ್ತೆ. ಇದರಿಂದ ಮನಸ್ಸಿನಲ್ಲಿದ್ದ ಅಂದರೆ ಈ ಕುಟುಂಬದಲ್ಲಿದ್ದ ಆ ಸಂತೋಷದ ವಾತಾವರಣ ನಿಮ್ಮಿಂದಾಗಿ ಸ್ವಲ್ಪ ಮಟ್ಟಿಗೆ ಹಾಳಾಗತ್ತೆ. ಆದ್ದರಿಂದ ನಿಮ್ಮ ನಡವಳಿಕೆಯ ಬಗ್ಗೆ ಸ್ವಲ್ಪ ಎಚ್ಚರ ಇರೋದು ತುಂಬ ಒಳ್ಳೆಯದು. ಉತ್ತಮ ಆದಾಯ ಇರುತ್ತೆ, ಆದಾಯದ ಬಗ್ಗೆ ಏನು ಯೋಚನೆ ಇಲ್ಲ. ಆದರೆ ಅನಾವಶ್ಯಕ ಖರ್ಚು ವೆಚ್ಚಗಳು ಇರುತ್ತೆ. ನಿಮಗೆ ಗೊತ್ತಿರುತ್ತೆ ಈ ಈ ರೀತಿ ಖರ್ಚುಗಳು ಮಾಡಬಾರ್ದು, ಇದು ಪ್ರಯೋಜನ ಇಲ್ಲ ಅಂತ. ಅದೇನು ಮಾಡ್ತೀರಿ, ಈ ಪರಿಸ್ಥಿತಿಯ ಒತ್ತಡಕ್ಕೆ ಮಣಿದು ಅನಾವಶ್ಯಕ ಖರ್ಚು ವೆಚ್ಚಗಳನ್ನು ಮಾಡಲೇಬೇಕಾಗತ್ತೆ. ಅದು ಹೇಗಪ್ಪ ಅಂದರೆ ನಿಮ್ಮ ಆತ್ಮೀಯರಿಗೆ ಉಡುಗೊರೆಯನ್ನು ಕೊಡಬೇಕಾಗತ್ತೆ. ಅದು ನಿಮ್ಮ ಬಡ್ಜೆಟ್ ಮೀರುತ್ತೆ. ಕಾರಣ ಏನಪ್ಪ ಅಂದರೆ ಅವ್ರಿಗೆ ಏನು ಬೇಕೋ ಅವರೇ ಆಯ್ಕೆ ಮಾಡ್ಕೊತಾರೆ. ಇದೊಂದು ಉದಾಹರಣೆ ಅಷ್ಟೇ, ಉದಾಹರಣೆ. ಹಣಕಾಸು ಅಂದರೆ ನಿಮ್ಮ ಖರ್ಚು ವೆಚ್ಚದ ವಿಚಾರದಲ್ಲಿ ಬೇರೆಯವರ ಹಸ್ತಕ್ಷೇಪ ಬರುತ್ತೆ, ಆದ್ದರಿಂದ ಅದು ಹೆಚ್ಚಾಗತ್ತೆ. ಅದು ಇನ್ನು ಉತ್ತಮ ಆರೋಗ್ಯ ಇರುತ್ತೆ. ಆರೋಗ್ಯದ ಬಗ್ಗೆ ಯಾವುದೇ ಒಂದು ತೊಂದರೆ ಬೇಡ. ತೆಗೆದುಕೊಳ್ಳೋ ತೀರ್ಮಾನಗಳನ್ನು ಸಾಧ್ಯವಾದಷ್ಟು ನಡೆಸ್ಕೊಂಡೋಗಿ. ಅಂದರೆ ಈ ಇವಾಗಿರೋ ದ್ವಂದ್ವ ಮನಸ್ಸು ಬೇಡ, ಇವಾಗಿರೋ ಬುದ್ಧಿ ಇನ್ನೊಂದು ಸಲ ಇಲ್ಲ ಅಂತೆಲ್ಲ ಆ ಥರ ಬೇಡ. ಅದು ನಿರುದ್ಯೋಗಿಗಳಿಗೆ ಒಳ್ಳೆಯ ಉದ್ಯೋಗ ಸಿಗುತ್ತೆ, ಉತ್ತಮ ಆರೋಗ್ಯ ಸಹ ಇರುತ್ತೆ. ಮಕರ ರಾಶಿಯವರು ಇವರು ಇವತ್ತು ಮನಸ್ಸಿನಲ್ಲಿ ಯೋಚನೆ ಮಾಡೋದೇ ಒಂದು, ಆದರೆ ಅದು ನಡೆಯೋದೇ ಬೇರೆ.
ಅಂದರೆ ಇವತ್ತೇನಪ್ಪ ಆಗುತ್ತೆ ಪರಿಸ್ಥಿತಿ ಅಂದರೆ, ಎದುರಾಗುವ ಬದಲಾವಣೆಗಳನ್ನು ಇವರು ಒಪ್ಕೊಳ್ಳೇಬೇಕಾಗುತ್ತೆ. ಇವರಿಗೆ ಇಷ್ಟ ಇರುತ್ತೋ ಬಿಡುತ್ತೋ ಅದು ಬೇರೆ ವಿಚಾರ, ಒಪ್ಕೋತಾರೆ ಅದು. ಇದರಿಂದ ಇವರ ಜೀವನದಲ್ಲಿ ಸಹ ಕೆಲವೊಂದು ಮಾರ್ಪಾಡುಗಳು ಅಥವಾ ಬದಲಾವಣೆಗಳು ಉಂಟಾಗುತ್ತೆ. ಈ ಬದಲಾವಣೆಗಳು ಏನಪ್ಪ ಮಾಡುತ್ತೆ ಅಂದರೆ, ಅನಿರೀಕ್ಷಿತವಾಗಿ ಇವರ ಹಣಕಾಸಿನ ಪರಿಸ್ಥಿತಿಯನ್ನು ಬಲಗೊಳಿಸುತ್ತೆ ಅಥವಾ ಉತ್ತಮಗೊಳಿಸುತ್ತೆ. ಕುಟುಂಬದಲ್ಲಿ ಇವರ ಮಾತಿಗೆ ಅಷ್ಟೇನೋ ಒಂದು ಒಳ್ಳೆಯ ಇದು ಸಿಗಲ್ಲ, ಏನೋ ಪ್ರಶಂಸೆ ಸಿಗಲ್ಲ. ಅದೇನೇ ಉದ್ಯೋಗ ಕ್ಷೇತ್ರದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈಗ ತಾನೇ ಕೆಲಸಕ್ಕೆ ಸೇರೋರಿಂದ ಹಿಡಿದು, ಅಂದರೆ ಇವರ ಅಧೀನದಲ್ಲಿ ಕೆಲಸ ಮಾಡೋರಿಂದ ಹಿಡಿದು ಇವರ ಹಿರಿಯ ಅಧಿಕಾರಿಗಳವರೆಗೂ ಇವರ ಮಾತನ್ನು ಒಪ್ತಾರೆ. ಇವರು ಹೇಳುವಂತೆ ಅಥವಾ ಇವರ ಮಾರ್ಗದರ್ಶನದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಮುಖ್ಯವಾಗಿ ಉದ್ಯೋಗದಲ್ಲಿ ಇವರಿಗೆ ನಿರೀಕ್ಷೆಯೇ ಇರಲ್ಲ, ಆ ರೀತಿ ಉನ್ನತ ಒಂದು ಅಧಿಕಾರ ಸಿಗುತ್ತೆ. ಇವರ ಪಾಲಿನ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಆತ್ಮೀಯರು ಬಗೆಹರಿಸ್ತಾರೆ. ಹಾಗೆ ಇವರ ಪಾಲಿನ ಯಾವುದೇ ಜವಾಬ್ದಾರಿಗಳನ್ನು ಸ್ವತಂತ್ರವಾಗಿ ಯಶಸ್ವಿಯಾಗಿ ಇವರು ನಿರ್ವಹಿಸ್ತಾರೆ. ಅಂದರೆ ಮಕರ ರಾಶಿಯವರಿಗೆ ಇವತ್ತು ಒಳ್ಳೆಯ ದಿನ, ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ ಸ್ವಲ್ಪ ಮಾನಸಿಕ ಒತ್ತಡ ಇರುತ್ತೆ, ಆದರೆ ಹಣಕಾಸಿನ ಕೊರತೆ ಉಂಟಾಗಲ್ಲ. ಉತ್ತಮ ಆರೋಗ್ಯ ಇರುತ್ತೆ. ಆದರೆ ವಾಹನ ಚಾಲನೆ ಮಾಡುವ ವೇಳೆ ಸ್ವಲ್ಪ ಎಚ್ಚರಿಕೆ ಇರೋದು ಮುಖ್ಯ. ಕುಂಭರಾಶಿಯವರು ತಮ್ಮ ಆತ್ಮವಿಶ್ವಾಸವನ್ನು ಅತಿಯಾಗಿ ನಂಬ್ಕೋತಾರೆ. ಉತ್ತಮ ಆತ್ಮವಿಶ್ವಾಸ ಇರುತ್ತೆ ಇವರಿಗೆ, ಆತ್ಮಸ್ಥೈರ್ಯ ಇರುತ್ತೆ, ಒಳ್ಳೆಯ ಪ್ರತಿಭೆ ಇರುತ್ತೆ, ಒಳ್ಳೆಯ ಬುದ್ಧಿವಂತಿಕೆ ಇರುತ್ತೆ. ಆದರೆ ಏನು ಮಾಡ್ತಾರೆ, ಇವರಲ್ಲಿರೋ ಆ ಬುದ್ಧಿ ಬುದ್ಧಿವಂತಿಕೆಗಿಂತ ಹೆಚ್ಚಿನ ಮಟ್ಟದ ಒಂದು ಕೆಲಸ ಕಾರ್ಯಗಳನ್ನು ಅಥವಾ ಜವಾಬ್ದಾರಿಗಳನ್ನು ಇವರು ಒಪ್ಕೋತಾರೆ. ಜನ ಏನು ಮಾಡ್ತಾರೆ, ಇವ್ರನ್ನ ಸುಲಭವಾಗಿ ನಂಬಿಡ್ತಾರೆ. ಏಕೆಂದರೆ ಇವರು ಪ್ರತಿಯೊಬ್ಬರಿಗೂ ಒಳ್ಳೆಯ ಸ್ನೇಹವನ್ನು ನೀಡ್ತಾರೆ, ಒಳ್ಳೆಯ ಪ್ರೀತಿಯನ್ನು ನೀಡ್ತಾರೆ, ವಿಶ್ವಾಸವನ್ನು ಗಳಿಸ್ತಾರೆ. ಅದೇನಾಗುತ್ತೆ, ಆ ಹೆಚ್ಚಿನ ಮಟ್ಟದಲ್ಲಿ ಇವರು ತಮ್ಮನ್ನು ತಾವು ಕೆಲಸ ಕಾರ್ಯಗಳಲ್ಲಿ ತೊಡ ತೊಡಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವರ ಮನಸ್ಸಿನಲ್ಲಿ ಒಂದು ರೀತಿಯ ಭಯ ಇರುತ್ತೆ, ಆತ್ಮವಿಶ್ವಾಸ ಇರುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಆತ್ಮವಿಶ್ವಾಸ ನಾನು ಈ ಕೆಲಸವನ್ನು ಮಾಡಬಲ್ಲೆ ಅನ್ನೋದಕ್ಕೆ ಸಹಾಯ ಮಾಡುತ್ತೆ. ಅದು ಮನಸ್ಸಿನಲ್ಲಿ ಭಯ ಇರುತ್ತೆ. ಆ ಭಯ ಏನು ಮಾಡುತ್ತೆ ಅಂದರೆ, ಅಕಸ್ಮಾತ್ ಈ ಕೆಲಸ ಫೈಲ್ಯೂರ್ ಆದರೆ ಏನು ಮಾಡೋದು ಅನ್ನೋದಿರುತ್ತೆ. ಈ ಕಾರಣದಿಂದ ಕೆಲಸ ಕಾರ್ಯಗಳು ಅತಿ ನಿಧಾನಗತಿಯಲ್ಲಿ ನಡೆಯುತ್ತೆ, ಆದರೆ ಯಶಸ್ಸನ್ನು ಕಾಣುತ್ತೆ. ಆ ಥರ ಪಡಲ್ಲ ಇವತ್ತು. ಸಾಧ್ಯವಾದಷ್ಟು ತ್ವರಿತಗತಿಗಳಲ್ಲಿ ನಿಮ್ಮ ಜವಾಬ್ದಾರಿಗಳನ್ನು ಇವತ್ತು ಪೂರೈಸೋದು ತುಂಬ ಒಳ್ಳೆಯದು. ಏಕೆಂದರೆ ದೊಡ್ಡದೊಂದು ಅವಕಾಶ ನಿಮ್ಮನ್ನು ಹುಡುಕೊಂಡು ಬರುತ್ತೆ, ಅದು ಮುಖ್ಯ. ಇನ್ನು ವಾಸಸ್ಥಳವನ್ನು ಬದಲಿಸುವ ಮನಸ್ಸಿದ್ದರೆ ಅದು ಸಾಧ್ಯ ಆಗುತ್ತೆ. ವಾಸಸ್ಥಳವನ್ನು ಬದಲಾಯಿಸ್ಬೋದು, ಅಂದರೆ ಬೇರೆ ಮನೆಗೆ ಹೋಗೋದು, ಆ ಥರ. ಉತ್ತಮ ಆರೋಗ್ಯ ಇರುತ್ತೆ. ಧಾರ್ಮಿಕ ಕೇಂದ್ರಗಳಿಗೆ ಭೇಟಿಯನ್ನು ನೀಡ್ತೀರಿ. ಕುಟುಂಬದ ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಇರಲಿ. ಮೀನರಾಶಿಯವರು, ನೀವು ಮಾಡೋ ಕೆಲಸ ಕಾರ್ಯಗಳು ಸರಿಯಾದ ಮಟ್ಟದಲ್ಲೇ ಇರುತ್ತೆ, ಯಾವುದೇ ಒಂದು ತೊಂದರೆ ಇರಲ್ಲ, ಅಂದರೆ ತಪ್ಪಿರಲ್ಲ. ಆದರೆ ಏನಪ್ಪ ಮಾಡ್ತಾರೆ ಅಂದರೆ, ನಿಮ್ಮ ವಿರೋಧಿಗಳು ಇರ್ತಾರಲ್ಲ, ಈ ಪದ ಯೂಸ್ ಮಾಡೋಕ್ಕೆ ಮನಸ್ಸಿಗೆ ಬೇಜಾರಾಗುತ್ತೆ. ಅಂದರೆ ನಿಮ್ಮ ಒಂದು ಯಶಸ್ಸನ್ನು ಕಂಡು ಹೊಟ್ಟೆ ಕಿಚ್ಚು ಪಡೋ ಜನನೂ ಇರ್ತಾರೆ. ಅವರೇನಪ್ಪ ಮಾಡ್ತಾರೆ ಅಂದರೆ, ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿರೋ ತಪ್ಪನ್ನು ಹುಡುಕ್ತಾರೆ. ಆ ತಪ್ಪನ್ನು ಏನು ಮಾಡ್ತಾರೆ, ಒಂದು ಚುಕ್ಕಿಯ ಆಕಾರ ಗಾತ್ರ ಇದ್ದರೂ ಕೂಡ ಅದನ್ನು ದೊಡ್ಡ ಬೆಟ್ಟವನ್ನಾಗಿ ಮಾಡ್ತಾರೆ. ಇದರಿಂದ ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ನಿಮ್ಮ ಬಗ್ಗೆ ಸ್ವಲ್ಪ ಅಸಮಾಧಾನ ಮೂಡುತ್ತೆ. ಕೇವಲ ಇದು ಉದ್ಯೋಗ ಕ್ಷೇತ್ರದ ವಿಚಾರ ಮಾತ್ರ ಅಲ್ಲ, ನಿಮ್ಮ ಕುಟುಂಬದಲ್ಲಿಯೂ ಸಹ ಅಷ್ಟೇ. ನಿಮ್ಮದೇ ಆದ ತಪ್ಪು ತಿಳುವಳಿಕೆಯಿಂದ ನಿಮ್ಮ ಕುಟುಂಬದ ಹಿರಿಯರ ಒಂದು ಬೇಸರಕ್ಕೆ ನೀವು ಕಾರಣರಾಗ್ತೀರಿ. ಆದ್ದರಿಂದ ನಿಮ್ಮ ಮನಸ್ಸಿನಲ್ಲೂ ಸಹ ಒಂದು ರೀತಿಯ ಗೊಂದಲ ನಿರ್ಮಾಣ ಆಗುತ್ತೆ. ಯಾವ ಕೆಲಸವನ್ನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ನೀವು ತೀರ್ಮಾನವನ್ನು ತಗೊಂಡಿರೋದ್ರಲ್ಲಿ ವಿಫಲರಾಗ್ತೀರಿ. ಆದ್ದರಿಂದ ಸ್ವಲ್ಪ ಏನು ಮಾಡಬೇಕಪ್ಪ ಇವತ್ತು ನೀವು ಅಂದರೆ, ಯಾವುದೇ ಕೆಲಸವನ್ನು ಮಾಡೋದಕ್ಕಿಂತ ಮುಂಚೆ ಯೋಚಿಸಿ ಒಳ್ಳೆಯ ಯೋಜನೆಯನ್ನು ರೂಪಿಸಿ ಮಾಡೋದು ಒಳ್ಳೆಯದು. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಬಂದಾಗ ಶೀತವಾಯು ದೋಷ ಅಂತ ಕಂಡುಬರುತ್ತೆ. ಅದು ನಿಮ್ಮ ಮೊಣಕೈ ನೋವು, ಮೊಣಕಾಲು ನೋವು ಈ ರೀತಿ ಇರುತ್ತೆ. ವಾಹನ ಚಾಲನೆ ಮಾಡೋ ವೇಳೆ ತುಂಬ ಎಚ್ಚರಿಕೆ ಇರಬೇಕು. ನೀರಿನ ಸ್ಥ ಸ್ಥಳವಿರೋದಂದರೆ ಅದು ಸಮುದ್ರ ನದಿನೇ ಆಗಬೇಕು ಅಂತೇನಲ್ಲ. ಬಚ್ಚಿನ ಮನೇಲಿ ಕಾಲು ಜಾರು ಬೀಳ್ಬೋದು, ಅಡುಗೆ ಮನೇಲಿ ನೀರಿದ್ದು ಕಾಲು ಜಾರು ಬೀಳ್ಬೋದು. ಆ ರೀತಿ ನೀರಿನಿಂದ ಸ್ವಲ್ಪ ತೊಂದರೆ ಆಗುವಂತಹ ಸಾಧ್ಯತೆಗಳು ಕಂಡುಬರ್ತಿದೆ. ಹಣಕಾಸಿನ ತೊಂದರೆ ಇರಲ್ಲ. ನಿಮ್ಮ ಪಾಡಿಗೆ ನಿಮಗೆ ಎಷ್ಟು ಬೇಕೋ ಹಣವನ್ನು ನೀವು ಸಂಪಾದನೆ ಮಾಡ್ಕೊಂಬ ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿ ಇರುತ್ತೆ.